ವಿದ್ಯಾರ್ಥಿಗಳೇ, ನಿಮ್ಮ ಯೂಟ್ಯೂಬ್ ಚಾನಲ್ ಆದಂಥ online teacher ಇದರ ಅಧಿಕೃತ ವೆಬ್ಸೈಟ್ ಇದೀಗ ಲಾಂಚ್ ಆಗಿದೆ. ಅದರ ಹೆಸರು onlineteacher24.com ಅಂತೇಳಿ. ಇದರಲ್ಲಿ ನಾವೇನು ವಿಡಿಯೋ ಮಾಡ್ತೀವಲ್ಲ, ಆ ವಿಡಿಯೋದ ಕಂಪ್ಲೀಟ್ ನೋಟ್ಸು ನಾವು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ. ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾವೊಂದು ಲಿಂಕನ್ನು ಕೊಟ್ಟಿರ್ತೀವಿ. ಆ ಲಿಂಕಲ್ಲಿ ನೀವು ಡೈರೆಕ್ಟಾಗಿ ಈ ವಿಡಿಯೋದ ಎಲ್ಲ ನೋಟ್ಸನ್ನು ನೀವು ಪಡಿತಕ್ಕಂಥ ಅವಕಾಶ ಇರುತ್ತೆ. ಈ ನೋಟ್ಸನ್ನು ನಿಮಗೆ ಅನುಕೂಲ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಅವರಿಗೂ ಸಹ ಈ ಒಂದು ವೆಬ್ಸೈಟನ್ನು ವಿಸಿಟ್ ಮಾಡಲಿಕ್ಕೆ ತಿಳಿಸ್ರಿ ಅಂತ ಹೇಳ್ತೀವಿ.
ವಿದ್ಯಾರ್ಥಿಗಳೇ, 7ನೇ ತರಗತಿ ಸಮಾಜ, ಅದರಲ್ಲಿ ನಾವಿವತ್ತು ಅಧ್ಯಾಯ 6 british alvikeya parinamagalu ಅನ್ನೋ ಪಾಠದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಅದರ ಮೊದಲನೇ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಯಾರು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ ಕಾಯಂ ಜಮೀನ್ದಾರಿ ಪದ್ಧತಿಯನ್ನು ಜಾರಿಗೆ ತಂದವರು ಜನರಲ್ ಕಾರ್ನ್ ವಾಲಿಸ್ ಅಂತೇಳಿ. ಈತನೇ ಈ ಚಿತ್ರದಲ್ಲಿರ್ತಕ್ಕಂಥ ಕಾರ್ನ್ ವಾಲಿಸ್ ಅನ್ನೋನು ಈತ. ಇನ್ನು ಎರಡನೇ ಪದ್ಧತಿ ರೈತವಾರಿ ಪದ್ಧತಿ ಅಂದರೆ ಏನು ಅಂತ. ಇದಕ್ಕೆ ಉತ್ತರ, ಮಧ್ಯವರ್ತಿಗಳ ಸಹಾಯವಿಲ್ಲದೆ ರೈತನೇ ನೇರವಾಗಿ ಸರ್ಕಾರಕ್ಕೆ ಕಂದಾಯ ಸಂದಾಯ ಮಾಡುವುದೇ ರೈತವಾರಿ ಪದ್ಧತಿ. ಅಂದರೆ ಮಧ್ಯವರ್ತಿಗಳಿಲ್ದಂಗೆ ಡೈರೆಕ್ಟ್ ಸರ್ಕಾರಕ್ಕೆ ಕಂದಾಯ ಸಂದಾಯ ಮಾಡೋದನ್ನು ರೈತವಾರಿ ಪದ್ಧತಿ ಅಂತ ಕರೀತಾರೆ. ಇನ್ನು ಮೂರನೇ ಪ್ರಶ್ನೆ, 1813ರ ಚಾರ್ಟರ್ ಕಾಯ್ದೆಯಲ್ಲಿ ಭಾರತೀಯ ಶಿಕ್ಷಣಕ್ಕೆ ಮೀಸಲಿಟ್ಟ ಹಣದ ಮೊತ್ತ ಎಷ್ಟು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ 1813ರ ಚಾರ್ಟರ್ ಕಾಯ್ದೆಯಲ್ಲಿ ಭಾರತೀಯ ಶಿಕ್ಷಣಕ್ಕೆ ಮೀಸಲಿಟ್ಟ ಹಣದ ಮೊತ್ತ 1 ಲಕ್ಷ ರೂಪಾಯಿಗಳು. ಈತ ಲಾರ್ಡ್ ಮೆಕಾಲೆ ಅಂತೇಳಿ ಈತನೇ ಆ ದುಡ್ಡನ್ನು ನೀಡಲಿಕ್ಕೆ ಒಂದು ಶಿಫಾರಸನ್ನು ಮಾಡ್ತಾನೆ. ಮೀಸಲಿಟ್ಟ ಹಣದ ಮೊತ್ತ 1 ಲಕ್ಷ ರೂಪಾಯಿಗಳು. ಇನ್ನು ನಾಲ್ಕನೇ ಪ್ರಶ್ನೆ, ಭಾರತದಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆಯನ್ನು ಯಾರು ಯಾವಾಗ ಜಾರಿಗೆ ತಂದರು ಅಂತೇಳಿ. ಇದಕ್ಕೆ ಸರಿಯಾದಂಥ ಉತ್ತರ ವಾರನ್ ಹೇಸ್ಟಿಂಗು 1773ರಲ್ಲಿ ಭಾರತದಲ್ಲಿ ರೆಗ್ಯುಲೇಟಿಂಗ್ ಆ್ಯಕ್ಟ್ ಅಂದರೆ ಕಾಯ್ದೆಯನ್ನು ಜಾರಿಗೆ ತರ್ತಾನೆ. ಈತನೇ ವಾರನ್ ಹೇಸ್ಟಿಂಗ್ ಅನ್ನೋನು. ಇನ್ನು ಐದನೇ ಪ್ರಶ್ನೆ, 1857ರಲ್ಲಿ ಸ್ಥಾಪನೆಗೊಂಡ ಭಾರತೀಯ ವಿಶ್ವವಿದ್ಯಾಲಯಗಳು ಯಾವುವು ಅಂತ. ಇದಕ್ಕೆ ಸರಿಯಾದಂಥ ಉತ್ತರ 1857ರಲ್ಲಿ ಸ್ಥಾಪನೆಗೊಂಡ ಭಾರತೀಯ ವಿಶ್ವವಿದ್ಯಾಲಯಗಳು ಕಲ್ಕತ್ತಾ ಮತ್ತು ಮುಂಬೈ, ಮದ್ರಾಸು. ನೋಡಿ, ಇದು ಕಲ್ಕತ್, ಇದು ಯಾವುದು, ಇದು ಮದ್ರಾಸ್ ವಿಶ್ವವಿದ್ಯಾಲಯ, ಇದು ಬಾಂಬೆ ಅಂದರೆ ಮುಂಬೈ ಅಂತ ಏನು ಕರಿತೀವಿ ಈಗ, ಇದರದ್ದು ಬಾಂಬೆ ಅಂತ ಕರಿತಿದ್ರು. ಇದರ ವಿಶ್ವವಿದ್ಯಾಲಯಗಳು ಆಗಿದ್ದವು.
ಎರಡನೇ ಮೇನು, ಈ ಕೆಳಗಿನ ಪ್ರಶ್ನೆಗಳಿಗೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತ. ಒಂದನೇದು, ಕಾಯಂ ಜಮೀನ್ದಾರಿ ಪದ್ಧತಿಯು ರೈತರ ಮೇಲೆ ಬೀರಿದ ಪರಿಣಾಮಗಳೇನು ಅಂತ. ಉತ್ತರ, ಅಧಿಕವಾದ ಕಂದಾಯ ಸಂಗ್ರಹಿಸುವ ಮೂಲಕ ಜಮೀನ್ದಾರರು ಕೃಷಿಕರ ಮೇಲೆ ದಬ್ಬಾಳಿಕೆ ನಡೆಸಿದ್ರು. ಭೂಮಾಲೀಕರು ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸುವಲ್ಲಿ ಯಾವುದೇ ಆಸಕ್ತಿ ವಹಿಸಲಿಲ್ಲ. ಬೆಳೆ ನಾಶವಾಗಿದ್ದರೂ ರೈತರು ಗೇಣಿಯನ್ನು ಪಾವತಿಸಬೇಕಾಗಿತ್ತು. ಒಟ್ಟಿನಲ್ಲಿ ಕಾಯಂ ಜಮೀನ್ದಾರಿ ಪದ್ಧತಿಯಿಂದ ಕೃಷಿ ರಂಗ ಕುಸಿಯಿತು. ತಮ್ಮ ಕೈಗಾರಿಕೆಗಳಿಗೆ ಬೇಕಾದಂಥ ವಾಣಿಜ್ಯ ಬೆಳೆಗಳನ್ನು ಬೆಳೆಯಲು ರೈತರನ್ನು ಒತ್ತಾಯಿಸುವ ಮೂಲಕ ರೈತರನ್ನು ಮತ್ತಷ್ಟು ಬಡವರನ್ನಾಗಿಸಿದ್ರು. ಈ ಕಾರಣದಿಂದ ಜೀತ ಪದ್ಧತಿ ತೀವ್ರವಾಗಿ ಬೆಳೀತು. ಇದು ಕಾಯಂ ಜಮೀನ್ದಾರಿ ಪದ್ಧತಿಯ ರೈತರ ಮೇಲೆ ಬೀರಿದಂಥ ಪರಿಣಾಮಗಳಾಗಿದ್ದವು. ಇನ್ನು ಎರಡನೇ ಪ್ರಶ್ನೆ, ಪಾಶ್ಚಾತ್ಯ ಶಿಕ್ಷಣದ ಪರಿಣಾಮಗಳನ್ನು ತಿಳಿಸಿ ಅಂತ. ಪರಂಪರಾನುಗತ ಶಿಕ್ಷಣ ಪದ್ಧತಿಯು ಕ್ರಮೇಣ ಅವನತಿಯ ಹಾದಿ ಹಿಡಿಯಿತು. ಹೊಸ ಶಿಕ್ಷಣ ಕ್ರಮದಿಂದ ವಿವಿಧ ಭಾಷಿಕ ಭಾರತೀಯರು ಇಂಗ್ಲಿಷ್ ಭಾಷೆಯಲ್ಲಿ ಪರಸ್ಪರ ಸಂವಾದಿಸಲು ಸಾಧ್ಯ ಆಯಿತು. ಇದು ರಾಷ್ಟ್ರೀಯ ಭಾವನೆಗಳನ್ನು ಜನರಲ್ಲಿ ಬೆಳೆಸಲು ಸಹಕಾರಿಯಾಯಿತು. ಯುರೋಪಿನ ಬೌದ್ಧಿಕ ಚಿಂತನೆಗಳು ಕ್ರಮೇಣ ಭಾರತೀಯ ಸಮಾಜವನ್ನು ಪ್ರವೇಶಿಸಿ ದೂರಗಾಮಿ ಪರಿಣಾಮವನ್ನು ಉಂಟು ಮಾಡಿದ್ವು. ಭಾರತೀಯ ಸಾಹಿತ್ಯದ ಮೇಲೂ ಗಂಭೀರ ಪರಿಣಾಮವನ್ನು ಉಂಟು ಮಾಡಿ ಹೊಸ ಸಾಹಿತ್ಯಿಕ ಚಳುವಳಿಗೆ ಈ ಶಿಕ್ಷಣ ಪದ್ಧತಿ ಕಾರಣ ಆಯಿತು. ಇದರಿಂದ ಅನೇಕ ವರ್ಗಗಳು ಹೊಸ ಸಾಮಾಜಿಕ ಎಚ್ಚರವನ್ನು ಪಡೆದವು. ಇದು ಪಾಶ್ಚಾತ್ಯ ಶಿಕ್ಷಣದ ಪರಿಣಾಮ ಆಗಿದೆ. ಇನ್ನು ಮೂರನೇ ಪ್ರಶ್ನೆ, ಭಾರತದಲ್ಲಿ ಪ್ರಮುಖ ಶಾಸನಾತ್ಮಕ ಸುಧಾರಣೆಗಳನ್ನು ಹೆಸರಿಸಿ ಅಂತ. ಅದರಲ್ಲಿ ಮೊದಲನೇದು ಪಿಟ್ ಇಂಡಿಯಾ ಆ್ಯಕ್ಟ್ ಕಾಯ್ದೆ ಅಂತ 1784. ನೆಕ್ಸ್ಟು ಮಾರ್ಲೆ ಮಿಂಟೋ ಸುಧಾರಣೆಗಳು ಅಂತ, ಇದು 1909ರಲ್ಲಿ. ನೆಕ್ಸ್ಟು ಮಾಂಟೆಗೋ ಚಾರ್ಲ್ಸ್ಫರ್ಡ್ ಸುಧಾರಣೆ ಅಂತ 1919. ಇನ್ನು ಭಾರತ ಸರ್ಕಾರದ ಕಾಯ್ದೆ ಅಂತ 1935. ಇವು ಭಾರತದಲ್ಲಿ ಪ್ರಮುಖ ಶಾಸನಾತ್ಮಕ ಸುಧಾರಣೆಗಳಾಗಿದ್ದವು.